ಆತ್ಮೀಯ ಮಿತ್ರರೇ, ತಮ್ಮೆಲ್ಲರಿಗೂ ನಮಸ್ತೆ. ನಾನು ನಿಮ್ಮ ಪ್ರೀತಿಯ ಕೃಷ್ಣ, ಸ್ಪಿರಿಚುವಲ್ ಮತ್ತೆ ನ್ಯಾಚುರಲ್ ಹೀಲರ್, ಬಸವ ಅಕ್ಯು ಅಕಾಡೆಮಿಯ ಸದಸ್ಯ. ಮಿತ್ರರೇ, ಇದೇ ವಾರದ ಎಂಟನೇ ತಾರೀಕೊಂದು ಶನಿವಾರದಂದು ಎಚ್ ಡಿ ಕೋಟೆ ಹಂಪಾಪುರದಲ್ಲಿರುವಂತಹ ಕ್ಲಾಸಿಕ್ ಲಿಟಲ್ ಬರ್ಡ್ ಎಂಬ ಶಾಲೆಯಲ್ಲಿ Basava Acu Academy ಕಡೆಯಿಂದ ಉಚಿತ ಆರೋಗ್ಯ ಶಿಬಿರವನ್ನ ಏರ್ಪಡಿಸಲಾಗಿದೆ. ಈ ಶಿಬಿರದ ವಿಶೇಷತೆ ಏನಂದ್ರೆ, ಇಲ್ಲಿ ಯಾವುದೇ ಮೆಡಿಸಿನ್ಸ್, ಕೆಮಿಕಲ್ ಮೆಡಿಸಿನ್ಸ್ ಗಳು ಕೊಡೋದಿಲ್ಲ. ಬದಲಿಗೆ ನಿಮ್ಮ ನಾಡಿ ಮತ್ತೆ ನಿಮ್ಮ ನಾಲಿಗೆಯನ್ನ ನೋಡಿ ನಿಮ್ಮಲ್ಲಿರುವ ಸಮಸ್ಯೆಗೆ ನಿಮ್ಮ ಮನೆಯದೇ ಫುಡ್ ಅನ್ನ ಹಾಗೂ ಕೆಲವೊಂದು Accupressure, colortherapy, Meditation ಹಾಗೂ ಬೇರೆ ಬೇರೆ ಟೆಕ್ನಿಕ್ಸ್ ಗಳ ಮೂಲಕ ನಿಮಗೆ ಪರಿಹಾರವನ್ನ ಮತ್ತೆ ಚಿಕಿತ್ಸೆಯನ್ನ ನೀಡಲಾಗುತ್ತೆ. ಎಫೆಕ್ಟಿವ್ ಮತ್ತೆ ರಿಸಲ್ಟ್ ಓರಿಯೆಂಟೆಡ್ ಆಗಿದೆ. ಹಾಗಾದ್ರೆ ನಾವೆಲ್ಲರೂ ಕೂಡ ಅಲ್ಲಿಗೆ ಬರ್ತಾ ಇದೀವಿ. ಅಲ್ಲಿರುವಂತ ಎಲ್ಲ ಸುತ್ತಮುತ್ತ ಜನಗಳು ಈ ಅವಕಾಶವನ್ನ ಸದುಪಯೋಗ ಪಡಿಸ್ಕೊಳ್ಳಿ. ಹಾಗೇನೆ ಮೈಸೂರು ಭಾಗದ ಎಲ್ಲ T M ಸದಸ್ಯರು, Basava Acu Academy ಸದಸ್ಯರು ಎಲ್ಲರೂ ಕೂಡ ಭಾಗವಹಿಸಿ ಅಂತ ನಾನು ಕೇಳ್ಕೊಳ್ತೀನಿ. ಓಕೆ, ಎಲ್ಲರಿಗೂ ಧನ್ಯವಾದಗಳು.